Easy Peasy Aduge ಚಾನಲ್ಗೆ ಸ್ವಾಗತ.
ಇವತ್ತು ನಾವು Varamahalakshmi special ಅಲ್ಲಿ ರವೆ ಉಂಡೆ, Nippattu ಮತ್ತೆ ಕೋಡ್ಬಳೆ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ ಬನ್ನಿ.
ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
Thank you.
Thank you.
ಅಕ್ಕಿ ಹಿಟ್ಟಿನ ಕೋಡ್ಬಳೆಗೆ ನಾವು ನಾಲ್ಕು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ರೈಸ್ ಫ್ಲೋರು. ಒಂದು ಲೋಟ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಯಾವ ಲೋಟದಲ್ಲಿ ಅಕ್ಕಿ ಹಿಟ್ಟು ತೊಗೊಂಡೋ ಅದರಲ್ಲೇ ಒಂದು ಲೋಟ ಮೈದಾ ಹಿಟ್ಟು. ಮೈದಾ ಹಿಟ್ಟನ್ನ ತುಂಬ ಕೆಂಪಿಗೆ ಚೆನ್ನಾಗಿ ಹುರ್ಕೋಬೇಕು. ಖಾರಕ್ಕೆ ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮತ್ತು ಗುಂಟೂರು ಎರಡೂ ಇದೆ ಕಲರ್ಗೆ. ಬೇಕು ಅಂದರೆ ಹಚ್ಕಾರದ ಪುಡಿ ಇದ್ದರೆ ಉಪಯೋಗಿಸ್ಕೋಬೋದು. ನಾವು ರೈಸ್ ಫ್ಲೋರ್ ತೊಗೊಂಡಿದ್ವಲ್ಲ, ಅದರಲ್ಲೇ ಒಂದು ಲೋಟ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಕೊಬ್ಬರಿ ತುರಿ ಒಂದು ಅರ್ಧ ಹೋಳು ತುರಿನ ತುರಿದಿಟ್ಕೊಂಡಿದ್ದೀನಿ. ಜೊತೆಗೆ ಎಳ್ಳು, ಜೀರಿಗೆ ಬೇಕು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು, ಜೊತೆಗೆ ಕರಿಯಲು ಎಣ್ಣೆ ಬೇಕು. ನಾವು ತೊಗೊಂಡಿದ್ವಲ್ಲ ಕಡಲೆಕಾಯಿ ಬೀಜ, ಅದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಮಿಕ್ಸಿಗೆ ಬೀಜದ ಜೊತೆಗೇನೆ ಒಣಮೆಣಸಿನ್ಕಾಯಿ, ಕೊಬ್ಬರಿ ಕೊಬ್ಬರಿ ಎಲ್ಲನೂ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ನಾವು ಮಿಕ್ಸಿ ಮಾಡ್ಕೊಂಡ್ವಲ್ಲ ಕಡಲೆಕಾಯಿ ಬೀಜ, ಕೊಬ್ಬರಿ ಮತ್ತು ಒಣಮೆಣಸಿನ್ಕಾಯಿ, ಅದು ಕೂಡ ಅಕ್ಕಿ ಹಿಟ್ಟು ಜೊತೆಗೆ ಸೇರಿಸಿದ್ದೀನಿ. ಈಗ ಮೈದಾ ಹಿಟ್ಟು ಕೂಡ ಸೇರಿಸಿದ್ದೀನಿ. ನೋಡಿ, ಮೈದಾ ಹಿಟ್ಟನ್ನ ಈ ಥರ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡಿದ್ದನ್ನು ಕೂಡ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಇದಕ್ಕೆ ಒಂದೂವರೆ ಸ್ಪೂನಷ್ಟು ಹಾಕಿದ್ದೀನಿ. ಜೀರಿಗೆ ಹಾಕಿದ್ದೀನಿ ಒಂದು ಸ್ಪೂನಷ್ಟು. ಜೊತೆಗೆ ಬಿಳಿ ಎಳ್ಳು ಒಂದೆರಡು ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹಾಕೊಳ್ತಾ ಇದ್ದೀನಿ. ಮೂರು ಸ್ಪೂನಷ್ಟು ಎಣ್ಣೆನ ಕಾಯಿಸಿ ಹಾಕ್ತಾಯಿದ್ದೀನಿ. ಎಲ್ಲನೂ ಈವನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಎಲ್ಲ ಹಾಕಿ ಕಲಸಿರೋಂಥ ಹಿಟ್ಟನ್ನು ನಾನು Nippittu ಇದರಲ್ಲಿ ಹೇ ಈ ಹಿಟ್ಟಲ್ಲೇ Nippittu ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಅದಕ್ಕಾಗಿ ಒಂದು ಅರ್ಧ ಹಿಟ್ಟನ್ನ ಎತ್ತಿಡ್ತಾ ಇದ್ದೀನಿ. ಯಾವುದೇ ಕರಿದ ತಿಂಡಿ ಮಾಡ್ಬೇಕಾದ್ರೆ ಒಟ್ಟಿಗೆ ಹಿಟ್ಟನ್ನು ಕಲಿಸ್ಕೋಬಾರ್ದು. ಈಗ ನಾನು ಇದನ್ನು ಸ್ವಲ್ಪ ಇಷ್ಟು ಮಾತ್ರ ಕಲಿಸ್ಕೊತೀನಿ. ಉಪ್ಪು ಇದೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟು ಮಾತ್ರ ನೀರು ಹಾಕಿ ಕಲಿಸ್ಕೊತೀನಿ. ಕೋಡ್ಬಳೆ ಹೊಸಿ ಹಾಗೆ ನಾವು ಈಗ ಎಷ್ಟು ಮಾಡ್ತೀವಿ ಎಣ್ಣೆಗೆ ಹಾಕ್ತೀವಿ ಅಷ್ಟು ಮಾತ್ರ ಕಲಿಸ್ಕೊಳ್ಳಿ. ತುಂಬ ಕಲಸಿಟ್ರೆ ನಾರಂಗಾಗುತ್ತೆ, ಚೆನ್ನಾಗಾಗಲ್ಲ. ನಾವು ಎಷ್ಟು ಎಣ್ಣೆಗೆ ಬಿಡ್ತೀವಿ ನೆನಿಬಾರ್ದು ಹಿಟ್ಟು. ಸ್ವಲ್ಪನೇ ಸ್ವಲ್ಪ ಕಲಿಸ್ಕೊಂಡು ಕಲಿಸ್ಕೊಂಡು ಎಣ್ಣೆಗೆ ಬಿಡೋಣ. ಈ ಥರ ಹಿಟ್ಟನ್ನು ಮಾಡಿಕೊಂಡು ನಿಮ್ಗೆ ಯಾವ ಅಳತೆಗೆ ಬೇಕು ಆ ಥರ ಈ ಥರ ಹಿಟ್ಟನ್ನ ಹಿಂಗೆ ಹೊಸ್ಕೋಬೇಕು. ಹೊಸ್ಕೊಂಡು ನಿಮ್ಗೆ ಯಾವ ಅಳತೆಗೆ ಬೇಕು ಆ ಅಳತೆಗೆ ಈ ಥರ ಕೋಡ್ಬಳೆನ ಹೊಸ್ದಿಟ್ಕೋಬೇಕು. ನೋಡಿ, ಎಣ್ಣೆ ಕಾದಿದೆ. ಈಗ ಕಾದಿರೋ ಎಣ್ಣೆಗೆ ನಾವು ಹೊಸ್ತಿರೋ ಅಂಥ ಕೋಡ್ಬಳೆಗಳನ್ನ ಹಾಕೊಳ್ಳೋಣ. ನೋಡಿ, ಗರಿ ಗರಿಯಾದ ರುಚಿಯಾದ ಕೋಡ್ಬಳೆ ರೆಡಿ ಆಯಿತು. ನೀವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸುಮಾರು ಒಂದು ವಾರಗಳ ಕಾಲ ಗರಿಗರಿಯಾಗಿ ಇರುತ್ತೆ. ನಾವು ಕೋಡ್ಬಳೆ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೇ ಈಗ Nippittu ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಿಪ್ಪಿಟ್ಟಿಗೆ ಒಂದಷ್ಟು ಎಕ್ಸ್ಟ್ರಾ ಬೇಕು, ಅಚ್ಚ ಖಾರದ ಪುಡಿ ಬೇಕು, ಜೊತೆಗೆ ಕೊಬ್ಬರಿ ತುರಿ ಬೇಕು. ಆಮೇಲೆ ಈ ಕಡಲೆನ ಸ್ವಲ್ಪ ನುಣ್ಣಗೆ ಮಿಕ್ಸಿ ಮಾಡಿ ಹಾಕೋಣ. ಜೊತೆಗೆ ಕಡಲೆಕಾಯಿ ಬೀಜನ ಸ್ವಲ್ಪ ತರ್ತರಿಯಾಗಿ ಮಿಕ್ಸಿ ಮಾಡಿ ಹಾಕೋಣ. ಹುರ್ಗಡ್ಲೆನ ಈ ಥರ ಫೈನ್ ಪೌಡ್ರ್ ಮಾಡ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡಿರೋಂಥ ಹಿಟ್ಟಲ್ಲಿ ಸ್ವಲ್ಪ ಹಾಕಿ ಕಲಿಸ್ಕೊಳ್ಳೋಣ. ಒಂದು ಹೊಬ್ಬೆಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ಕಲಸ. ಎಣ್ಣೆ ಸವರ್ಕೊಂಡಿದ್ದೀನಿ. ಜೊತೆಗೆ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ಕು ಅಥವಾ ಈ ಥರ ಹೋಳಿಗೆ ಶೀಟು ಯಾವ್ದನ್ನಾರು ಸರಿ ಸರಿ ತೊಗೊಂಡು ಹಿಂಗೆ ಮಾಡಿದ್ರೆ ನಿಮಗೆ ಬೆಟ್ಟೆಲ್ಲ ಇಂಪ್ರೆಷನ್ ಬರುತ್ತೆ, ಚೆನ್ನಾಗಿ Nippattu ಬರುತ್ತೆ. ಬೇಯಿಸಿದ್ನಲ್ಲ ಅದೇ ಎಣ್ಣೆಯಲ್ಲಿ ನಾನು Nippattu ಕೂಡ ಬೇಯಿಸ್ಕೊತಾ ಇದ್ದೀನಿ. ಹೀಗೆ ಒಂದೇ ಸರಿ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಕೋಡ್ಬಳೆ ಮತ್ತು ನಿಪ್ಪಿಟ್ಟನ್ನ ಚಕ್ ಅಂತ ಮಾಡ್ಕೊಳ್ಬೋದು. ಮನೇಲಿ ನೀವು ಕೂಡ ಟ್ರೈ ಮಾಡಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
Thank you.
Thank you.